ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. sedam ತಾಲೂಕಿನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಕೋನಾಪುರ ತಾಲೂಕು, sedam ಜಿ ಕಲಬುರ್ಗಿ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಅದ್ದೂರಿಯಾಗಿ ಶಾಲೆಯಲ್ಲಿ ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಅತಿಥಿಗಳು ರಾಕೇಶ್ ಕುಮಾರ್, ಮುಖ್ಯ ಗುರುಗಳು ಹಾಗೂ ಸರ್ವ ಸಿಬ್ಬಂದಿ ವರ್ಗದವರು, ವೆಂಕಟೇಶ್ ಅಂಬಾಟಿ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಕಾಶಿನಾಥ್ ಸಿಆರ್ಪಿ ಕ್ಲಸ್ಟರ್ ಶಾಲೆಯ ಎಲ್ಲ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು, ಅಶೋಕ್ ಅಂಬಾಟಿ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಶ್ರೀನಿವಾಸ್ ಜೋಗಿ, ಹಳೆಯ ವಿದ್ಯಾರ್ಥಿಗಳ ಸಂಘ ಹಾಗೂ ಗ್ರಾಮದ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯತ್ ಪಿಡಿಒ ದೇವೇಂದ್ರ ನಾಯಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮುಲು ಯಾದವ್, ಶ್ರೀನಿವಾಸ್ ಕಂದೂರ್, ಪಾರ್ವತಿ ಶರಣಪ್ಪ, ಶಂಕರ್ ನಾಯಕ್, ಲಕ್ಷ್ಮಿ, ಲಕ್ಷ್ಮಪ್ಪ ಜೋಯಿನ್, ಯಂಕಟಮ್ಮ ಮೊಗಲಪ್ಪ, ಗ್ರಾಮದ ಶಿಕ್ಷಣ ಪ್ರೇಮಿಗಳಾದ ರಮೇಶ್ ಕಂದೂರ್, ಶ್ರೀನಿವಾಸ್ ಕುಲಕರ್ಣಿ, ಭೀಮೇಶಪ್ಪ ದ್ಯಾವನ್ ಬೋಯಿನ್, ಚಂದ್ರಪ್ಪ ಅಂಬಾಟಿ, ನಾರಾಯಣ್ ಕಲಾಲ್, ಅಂಗನವಾಡಿ ಕಾರ್ಯಕರ್ತೆಯರು, ಶಾಲೆಯ ಪಾಲಕ ಹಾಗೂ ಪೋಷಕರು, ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ ಗುಂಡಪ್ಪ ಪೂಜಾರಿ, ನ್ಯೂಸ್ 26 ಕನ್ನಡ.